ಆತ್ಮೀಯ ಬಂಧು ಮಿತ್ರರೇ, ನಮಸ್ಕಾರ. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಆತ್ಮೀಯರೇ, ಇಂದು ದಿನಾಂಕ 28 ಡಿಸೆಂಬರ್ ತಿಂಗಳು 2023, ಶೋಭಕೃತನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷದ ಪಾಡ್ಯ. ಅಂದರೆ ಬೆಳಿಗ್ಗೆ 6:46 ಪಾಡ್ಯ ಇದೆ. ಆನಂತರ ಬಿದಿಗೆ ಶುರುವಾಗುತ್ತೆ. ಸೂರ್ಯೋದಯ ಬೆಳಿಗ್ಗೆ 6:40 ಸೂರ್ಯೋದಯ ಬೆಳಿಗ್ಗೆ 6:40, ಸೂರ್ಯಾಸ್ತ ಸಾಯಂಕಾಲ 6:02. ಇನ್ನು ರಾಹುಕಾಲ ಮಧ್ಯಾಹ್ನ 1:46 3:12, ಯಮಗಂಡ ಕಾಲ 6:40 8:05, ಗುಳಿಕ ಕಾಲ 9:30 10:56 ಇರಲಿದೆ. ಇನ್ನು ನೀವು ಸಂಕಲ್ಪ ಮಾಡ್ತೀರಿ ಅಂತಾದರೆ, ಶೋಭಕೃತನಾಮ ಸಂವತ್ಸರಸ್ಯ ದಕ್ಷಿಣಾಯನೆ ಹೇಮಂತ ಋತು ಮಾರ್ಗಶಿರಮಾಸೆ ಕೃಷ್ಣೇ ಪಕ್ಷೆ ಅದ್ಯ ಪ್ರಥಮ್ಯಾಂ ಉಪರಿ ದ್ವಿತೀಯಾಂ ತಿಥೌ ಗುರುವಾಸರಯುಕ್ತಾಯಾಂ ಪುಣ್ಯಾಯಾಂ ಪುಣ್ಯಕಾಲೆ ಮಹಾಪುಣ್ಯ ಶುಭ ತಿಥೌ ಅಂತ ಸಂಕಲ್ಪವನ್ನು ಮಾಡ್ಬೋದು. ಇನ್ನು ದ್ವಾದಶ ರಾಶಿಗಳ ಗೋಚಾರ ಫಲ ಹೀಗಿದೆ. ಮೇಷರಾಶಿ, ನಿಮ್ಮ ನೇರವಂತಿಕೆಗೆ ತಕ್ಕ ಮನ್ನಣೆ ಸಿಗಲಿದೆ. ದೀರ್ಘಾವಧಿ ಸಾಲ ತೀರಿಸಲು ನಾನಾ ಮಾರ್ಗಗಳನ್ನು ಕಂಡುಕೊಳ್ಳಿದ್ದೀರಿ. ಕಾಲು ಭುಜದ ನೋವಿನ ಸಮಸ್ಯೆ ಇರುವವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಕಷ್ಟ ಸಮಯದಲ್ಲಿ ನಿಮಗೆ ಸಹಾಯ ಮಾಡಿದವರಿಗೆ ನಿಮ್ಮ ನೆರವಿನ ಅಗತ್ಯ ಬರುತ್ತದೆ. ಮುಂದಿನ ರಾಶಿ ವೃಷಭ ರಾಶಿ. ಉಳಿತಾಯದ ಹಣವನ್ನು ಎಲ್ಲಿ ಹೂಡಿಕೆ ಮಾಡಬೇಕು ಎಂಬ ಬಗ್ಗೆ ತಂದೆ ತಾಯಿ ಹಾಗೂ ಸಂಗಾತಿ ಜೊತೆ ಚರ್ಚೆ ನಡೆಸಲಿದ್ದೀರಿ. ಮುಂದಾಲೋಚನೆಯಿಂದ ಕೈಗೊಂಡ ಯೋಜನೆಗಳಿಂದ ಹಲವು ಸಮಸ್ಯೆಗಳಿಂದ ಈಚೆಗೆ ಬರಲು ಸಾಧ್ಯವಾಗುತ್ತದೆ. ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಿಸಿದಂತೆ ಸಂಬಂಧಿಗಳ ಜೊತೆ ಮಾತುಕತೆ ನಡೆಸಲಿದ್ದೀರಿ. ಮುಂದಿನ ರಾಶಿ ಮಿಥುನ ರಾಶಿ. ಎಲ್ಲರನ್ನೂ ಜೊತೆ ಕೂಡಿಕೊಂಡು ಮುಂದಕ್ಕೆ ಸಾಗಬೇಕು ಎಂಬ ನಿಮ್ಮ ಪ್ರಯತ್ನಕ್ಕೆ ಕುಟುಂಬದವರ ಬೆಂಬಲ ಸಿಗುತ್ತದೆ. ಸಾರ್ವಜನಿಕ ಜೀವನದಲ್ಲಿ ಇರುವವರಿಗೆ ವಿಪರೀತ ದೇಹಾಯಾಸ ಕಾಡುವಷ್ಟು ಕೆಲಸ ಬರುತ್ತದೆ. ನಿಮ್ಮ ಶ್ರಮಕ್ಕೆ ತಕ್ಕ ಮನ್ನಣೆ ದೊರೆಯಲಿದ್ದು ಸಿಗುವ ಅವಕಾಶಗಳನ್ನು ಸದುಪಯೋಗ ಮಾಡಿಕೊಳ್ಳಿ. ಇನ್ನು ಮುಂದಿನ ರಾಶಿ ಕರ್ಕಾಟಕ ರಾಶಿ.
ತಂದೆ ತಾಯಿಯ ಆರೋಗ್ಯದ ಸಮಸ್ಯೆಗಳಿಗೆ ಹಣ ಖರ್ಚು ಮಾಡಲಿದ್ದೀರಿ. ದೈವಾನುಗ್ರಹ ನಿಮ್ಮ ಮೇಲೆ ಇರಲಿದೆ. ನಿಮ್ಮ ಕ್ರಿಯಾಶೀಲತೆಗೆ ತಕ್ಕ ಅವಕಾಶಗಳು ಹುಡುಕಿಕೊಂಡು ಬರಲಿದೆ. ಸಣ್ಣ ಪುಟ್ಟ ವಿಚಾರಕ್ಕೆ ಆಪ್ತರ ಬಗ್ಗೆ ಅಸಮಾಧಾನ ಪಟ್ಟುಕೊಳ್ಳುವುದು ಒಳ್ಳೆಯದಲ್ಲ, ನೆಮ್ಮದಿ ಹಾಳಾಗುತ್ತದೆ. ಮುಂದಿನ ರಾಶಿ ಸಿಂಹರಾಶಿ. ಸೋಷಿಯಲ್ ಮೀಡಿಯಾಗಳಲ್ಲಿ ಸಕ್ರಿಯವಾಗಿ ಇರುವವರು ಪೋಸ್ಟ್ಗಳು, ಕಾಮೆಂಟ್ಗಳ ಕುರಿತು ಎಚ್ಚರಿಕೆಯಿಂದ ಇರಬೇಕು. ಸುಖ ಸುಮ್ಮನೆ ಮೈಮೇಲೆ ವಿವಾದಗಳನ್ನು ಎಳೆದುಕೊಳ್ಳೋದಕ್ಕೆ ಹೋಗಬೇಡಿ. ಹೊಸದಾಗಿ ಪರಿಚಯವಾದವರೊಬ್ಬರ ಮೂಲಕ ನಿಮಗೆ ಗೊತ್ತಿಲ್ಲದ ಎಷ್ಟೋ ಸಂಗತಿಗಳು ನಿಮಗೆ ಇಂದು ತಿಳಿಯಲಿದೆ. ಮುಂದಿನ ರಾಶಿ ಕನ್ಯಾ ರಾಶಿ. ಪರ್ಫೆಕ್ಷನಿಸ್ಟ್ಗಳಿಗಾಗಿ ಇರುವುದರಿಂದ ನಿಮ್ಮದೇ ನೆಮ್ಮದಿಯನ್ನು ಹಾಳು ಮಾಡಿಕೊಳ್ಳುತ್ತೀರಿ. ಆದ್ದರಿಂದ ಇತರರ ಸಣ್ಣ ಪುಟ್ಟ ತಪ್ಪು, ಓರೆಕೋರೆಗಳನ್ನು ಒಪ್ಪಿಕೊಳ್ಳುವುದನ್ನು ರೂಢಿಸಿಕೊಳ್ಳಿ. ನಿಮ್ಮ ಸಾಮರ್ಥ್ಯವನ್ನು ಗರಿಷ್ಠ ಪ್ರಮಾಣದಲ್ಲಿ ಬಳಸಿಕೊಳ್ಳಿ. ಇತರರ ಮೇಲೆ ಆಕ್ಷೇಪ ಮಾಡುವುದಕ್ಕಿಂತ ಸಹಾಯ ಮಾಡಿ. ಮುಂದಿನ ರಾಶಿ ತುಲಾರಾಶಿ. ಎಲ್ಲರಿಗೂ ಸಮ್ಮತಿ ಆಗುವಂಥ ಪರಿಷ್ಕಾರವೊಂದನ್ನು ನೀಡುವ ಸಫಲರಾಗುತ್ತೀರಿ. ತಂದೆ ತಾಯಿ ನಿಮ್ಮ ನಡವಳಿಕೆಯನ್ನು ಸಂತೋಷಪಡುತ್ತಾರೆ. ಸಣ್ಣ ಪುಟ್ಟ ಹಿನ್ನಡೆಗಾಗಿ ಅಂಜಬೇಡಿ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ಹಣದ ಅನಿವಾರ್ಯಕ್ಕಾಗಿ ಸಾಲ ಮಾಡಬೇಕಾಗುತ್ತದೆ. ಯಾರಿಗಾದರೂ ಹೌದು ಎಂದು ಹೇಳುವ ಮುನ್ನ ಸಾಧಕ ಬಾಧಕಗಳನ್ನು ಚಿಂತಿಸಿ. ಪರಸ್ಥಳದಲ್ಲಿ ವಾಸಿಸುತ್ತಿರುವವರಿಗೆ ಅಲ್ಲಿಂದ ನಿಮ್ಮ ಇಷ್ಟದ ಸ್ಥಳಕ್ಕೆ ಹಿಂತಿರುಗಿಸಲು ಅವಕಾಶ ದೊರೆಯಲಿದೆ. ಆದರೆ ಎಚ್ಚರಿಕೆಯಿಂದ ಹೆಜ್ಜೆ ಇಡಿ. ಮುಂದಿನ ರಾಶಿ ಧನುರ್ರಾಶಿ. ಮತ್ತೊಬ್ಬರಿಗಾಗಿ ದೊಡ್ಡ ತ್ಯಾಗಕ್ಕೆ ಸಿದ್ಧವಾಗಬೇಕಾಗುತ್ತದೆ. ನಿಮಗೆ ದೊರೆಯಬೇಕಾದ ಅವಕಾಶ, ಸ್ಥಾನಮಾನ ಇನ್ನೊಬ್ಬರ ಪಾಲಾಗಬಹುದು. ಆದರೆ ಈ ಬಗ್ಗೆ ಹೆಚ್ಚು ಆಲೋಚಿಸುವ ಅಗತ್ಯ ಇಲ್ಲ. ಇದರಿಂದ ನಿಮ್ಮ ಮಾನಸಿಕ ನೆಮ್ಮದಿ ಹಾಳಾಗದಿರುವಂತೆ ನೋಡಿಕೊಳ್ಳಿ. ಭವಿಷ್ಯದ ಬಗ್ಗೆ ಯೋಚನೆ ರೂಪಿಸಿ. ಇಂದು ನೀವು ವಿದೇಶಕ್ಕೆ ಹೋಗುವ ಅವಕಾಶವು ನಿಮಗೆ ಬರಬಹುದು. ಇನ್ನು ಮುಂದಿನ ರಾಶಿ ಮಕರ ರಾಶಿ. ಸಾರ್ವಜನಿಕ ಸ್ಥಳಗಳಲ್ಲಿ ಅಥವಾ ನಿಮಗಿಂತ ಚಿಕ್ಕ ವಯಸ್ಸಿನವರು ಅಥವಾ ಜವಾಬ್ದಾರಿ ಇರುವವರ ಜೊತೆ ಹೇಗೆ ವರ್ತಿಸುತ್ತಿದ್ದೀರಿ ಎಂಬ ಬಗ್ಗೆ ಎಚ್ಚರಿಕೆ ಇಟ್ಟುಕೊಳ್ಳಿ. ಒಂಚೂರು ಮೈಮರೆತರೂ ಅದಕ್ಕೆ ದೊಡ್ಡ ಬೆಲೆ ತೆರುವಂತಾಗುತ್ತದೆ. ಅತಿಯಾದ ನಿರೀಕ್ಷೆ ಇಟ್ಟುಕೊಳ್ಳೋಕೆ ಹೋಗಬೇಡಿ. ಮುಂದಿನ ರಾಶಿ ಕುಂಭರಾಶಿ. ಬಹಳ ಇಷ್ಟಪಡುವ ವ್ಯಕ್ತಿಯ ಜೊತೆ ಸಮಯ ಕಳೆಯುವುದಕ್ಕೆ ಅವಕಾಶ ದೊರೆಯುತ್ತದೆ. ಮನಸ್ಸಿನಲ್ಲಿರುವ ವಿಚಾರವನ್ನು ಹೇಳಿಕೊಳ್ಳುವುದಕ್ಕೆ ಸಮಯ ಕೂಡ ದೊರೆತು ನಿರಾಳವಾಗುತ್ತೀರಿ. ಉದ್ಯೋಗ ಬದಲಾವಣೆ ಬಗ್ಗೆ ಆಪ್ತರ ಜೊತೆ ಚರ್ಚೆ ನಡೆಸುವ ಸಾಧ್ಯತೆ ಇದೆ. ಮನೆ ಬದಲಾವಣೆ ಕೂಡ ಮಾತುಕತೆ ನಡೆಯಲಿದೆ. ಇನ್ನು ಮುಂದಿನ ಹಾಗೂ ಕೊನೆಯ ರಾಶಿ ಮೀನರಾಶಿ. ಬರಹಗಾರರು, ಕಲಾವಿದರಿಗೆ ಮುಂದಿನ ಯೋಜನೆಗಳಿಗೆ ಸಿದ್ಧತೆ ನಡೆಸಲು ಏಕಾಂತ ಸಮಯ ಸಿಗಲಿದೆ. ಸ್ವತಂತ್ರ ಆಲೋಚನೆಯಿಂದ ಆಕರ್ಷಣೆಯ ಕೇಂದ್ರಬಿಂದು ಆಗಲಿದ್ದೀರಿ. ಅಪರಿಚಿತರೊಂದಿಗೆ ವೈಯಕ್ತಿಕ ಹಣಕಾಸು ವಿಚಾರವನ್ನು ಹಂಚಿಕೊಳ್ಳೋದಕ್ಕೆ ಹೋಗಬೇಡಿ. ಇದರಿಂದ ದೊಡ್ಡ ಸಮಸ್ಯೆ ಎದುರಾಗಬಹುದು. ಆತ್ಮೀಯರೇ, ಇದು ದ್ವಾದಶ ರಾಶಿಗಳ ಗೋಚಾರ ಫಲ. ಇಂದಿನ ಸುಭಾಷಿತದ ಗಮನ ಹರಿಸೋಣ. ಇಂದಿನ ಸುಭಾಷಿತ ಹೀಗಿದೆ: ನೀವು ಜೀವನದಲ್ಲಿ ಬೆಳೆಯುತ್ತಾ ಹೋದಂತೆ ದೊಡ್ಡ ದೊಡ್ಡ ಸಮಸ್ಯೆಗಳು ಚಿಕ್ಕದಾಗಿ ಕಾಣಲು ಆರಂಭವಾಗುತ್ತದೆ. ಇನ್ನೂ ಬೆಳೆದಂತೆ ಈಗಿರುವ ಅತಿ ದೊಡ್ಡ ಸಮಸ್ಯೆಯು ಕೂಡ ಅತ್ಯಂತ ಚಿಕ್ಕದಾಗಿ ಕಾಡಲು ಆರಂಭಿಸುತ್ತದೆ. ಇದೇ ಇಂದಿನ ಸುಭಾಷಿತ. ಧನ್ಯವಾದಗಳು.